ಎಲ್ರಿಗೂ ನಮಸ್ತೆ. ಶಿವರಾತ್ರಿ ಹಬ್ಬಕ್ಕೆ ಶಿವನಿಗೆ ಪ್ರಿಯವಾದ ತುಂಬಿಟ್ಟನ್ನು ನೈವೇದ್ಯಕ್ಕೆ ಮಾಡೋಣ ಬನ್ನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಬೆಲ್ ಐಕಾನ್ ಒತ್ತಿ, ಹಾಗೆ ಲೈಕ್ ಮಾಡಿ. ಬನ್ನಿ ಶುರು ಮಾಡೋಣ. ಏನೇನು ಬೇಕು?
ಡ್ರೈ ಫ್ರೂಟ್ಸು ಯಾವ್ದು ಬೇಕು ಅದನ್ನು ತೊಗೊಳ್ಳಿ ನೀವು. ನಾನಿಲ್ಲಿ ಒಣದ್ರಾಕ್ಷಿ ತೊಗೊಂಡಿದ್ದೀನಿ ಬ್ಲ್ಯಾಕು, ಮತ್ತು ಗೋಧಿ ಹಿಟ್ಟು, ಬೆಲ್ಲ, ತುಪ್ಪ. ನಾಲ್ಕು ಸಾಮಾನಿಂದಾನೇ ನಾವು ಗೋಧಿದು ತಂಬಿಟ್ಟು ಮಾಡೋಣ ಬನ್ನಿ. ಗೋಧಿ ಹಿಟ್ಟಿನ ತಂಬಿಟ್ಟು ಚೆನ್ನಾಗಿರುತ್ತೆ. ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕೊಳ್ಳಿ, ಅದನ್ನು ಕುದಿಲಿಕ್ಕೆ ಇಡೋಣ. ಸ್ವಲ್ಪನೇ ಸ್ವಲ್ಪ ಹಾಕೊಳ್ಳಿ. ನೋಡಿ, ಬೆಲ್ಲ ಕುದಿ ಬರ್ತಿದೆ. ಅದನ್ನು ಒಂದ್ಸಲ ಶೋಧಿಸ್ಕೊಳ್ಳೋಣ. ಬಂದಿದ್ದೀನಿ ಕಲ್ಲೇನಾದರೂ ಇದ್ದರೆ ಅನ್ನೋ ಕಾರಣಕ್ಕೆ. ನೀವು ಇಲ್ಲಿ ನೋಡ್ತಿರ್ಬೋದು ಬೆಲ್ಲ ಕುದೀತಿದೆ. ಇದು ಒಂದೇ ಒಂದೆಳೆ, ಅಂದರೆ ಒಂಚೂರು ಪಾಕ ಬರಬೇಕು, ಒಂದೇ ಒಂದು ತೋರಿಸ್ತೀನಿ ನಾನು ಅದನ್ನು. ನೋಡಿ ತೋರಿಸ್ತೀನಿ. ಅದು ಹಿಂಗೆ ಹಾಕಿದ್ರೆ ತಕ್ಷಣ ಬರಲ್ಲ, ಒಂದು ಸ್ವಲ್ಪ ಹಿಡಿದು ಹಿಡಿದು ಬರುತ್ತೆ. ಇದನ್ನು ಒಂದೆಳೆ ಪಾಕ ಅಂತ ಹೇಳ್ತೀವಿ. ಈಗ ಒಂದು ಬರುತ್ತೆ ನೋಡಿ, ಒಂದು ಗೆರೆ ಅಷ್ಟು ಬಂದರೆ ಸಾಕು, ಒಂದೆಳೆ ಪಾಕ ಅಂತ. ಇಷ್ಟು ಬಂದಿದೆ. ಸೊ ಇದು ಬಂದಾಗ ಒಲೆ ಆಫ್, ಅಷ್ಟು ಬಂದಾಗ ನಾನು ಒಲೆ ಆಫ್ ಮಾಡಿದ್ದೀನಿ. ಇದಾಗಿದೆ, ಈಗ ಒಂದೆಳೆ ಪಾಕ ಬಂದಿದೆ ನೋಡಿ. ತುಪ್ಪ ಹಾಕೋತಾ ಇದ್ದೀನಿ, ಒಂದು ನಾಲ್ಕೈದು ಸ್ಪೂನ್ ಅಷ್ಟು ಹಾಕೊಳ್ಳಿ. ನೋಡಿ, ನಾನು ಒಂದು ನಾಲ್ಕೈದು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ಹಾಕೊಳ್ಳೋಣ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಗಂಟಾಗ್ಬಿಡ್ತು ಹಾಗಾಗಿ. ನೋಡಿ, ಈಗ ತುಪ್ಪ ಹಾಕೊಂಡಿದ್ದೀನಿ. ತುಪ್ಪ ಮತ್ತು ಗೋಧಿ ಹಿಟ್ಟು ನೀಟಾಗಿ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ ಅದನ್ನು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹೀಗೆ ಹೀಗೆ. ತುಪ್ಪ ಮತ್ತು ಅದು ಗೋಧಿ ಹಿಟ್ಟು ಎರಡು ಮಿಕ್ಸ್ ಆಗಬೇಕು. ಈಗ ದ್ರಾಕ್ಷಿ ಇಟ್ಕೊಂಡಿದ್ನಲ್ಲ, ದ್ರಾಕ್ಷಿ ಹಾಕೋತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೆ ದ್ರಾಕ್ಷಿನ. ಬೇಕಿದ್ದವರು ಇದಕ್ಕೆ ಕಡಲೆ ಬೀಜ, ಕೊಬ್ಬರಿ, ಹುರ್ಗಡ್ಲೆ ಎಲ್ಲ ಹಾಕೋಬೋದು. ನಾವು ಗೋಧಿ ಹಿಟ್ಟಿನ ತೊಂಬಿಟ್ಟಿಗೆ ಹಾಕಿ ಹಾಕೋದಿಲ್ಲ. ಹುರ್ದಕ್ಕಿ ತೊಂಬಿಟ್ಟು ಅಂತ ಇನ್ನೊಂದು ಥರ ಮಾಡ್ತೀವಿ, ಅದಕ್ಕೆ ಮಾತ್ರ ಯೂಸ್ ಮಾಡ್ತೀವಿ. ಅದನ್ನು ಇನ್ನೊಂದು ಸಲ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಎಲ್ಲ ಒಂದ್ಸಲ ಟ್ರೈ ಮಾಡಿ. ಒಂದು ಹದಿನೈದು ನಿಮಿಷದ ತನಕ ನೀಟಾಗಿ ಹುರ್ಕೊಂಡ್ರೆ ಹಸಿ ಸ್ಮೆಲ್ ಹೋಗುತ್ತೆ. ಹಾಗಾಗಿ ಈಗ ಆಗಿದೆ, ಹದಿನೈದು ನಿಮಿಷ ಆಗಿದೆ, ಒಂದು ಸ್ವಲ್ಪ ಫ್ರೈ ಆಗಿದೆ. ಈಗ ಒಲೆ ಆಫ್ ಮಾಡ್ತಿದ್ದೀನಿ.
ನಾವು ಇದನ್ನು ಒಂದೆಳೆ ಪಾಕ ತೊಗೊಂಡಿರೋದ್ರಿಂದ ಒಲೆ ಆಫ್ ಮಾಡಿನೇ ಹಾಕಬೇಕು, ಇಲ್ಲ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಹಾಕೋತಾ ಇದ್ದೀನಿ. ನೋಡಿ, ಅದು ಹೀಗಾಗಿದೆ. ಅದು ಹಿಂಗಾದಾಗ ಒಂದು ಐದು ನಿಮಿಷ ಬಿಡಿ. ಒಂದು ಅದು ಬಿಸಿ ಇರುತ್ತಲ್ಲ, ಹಾಗಾಗಿ ಅದೊಂಚೂರು ಥಂಡಿ ಆದ ತಣ್ಣ ಆದಮೇಲೆ ಗಂಟು ಕಟ್ಕೊ ಉಂಡೆ ಕಟ್ಕೊಳ್ಳೋಣ. ನೋಡಿ, ಇದಾಗಿದೆ ಈಗ.
ನೋಡಿ, ಉಂಡೆನೂ ರೆಡಿ ಇದೆ ಈಗ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.